ಗುಪ್ತ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಯಶಸ್ವಿ ನಡೆದ ಮಕ್ಕಳ ಸಂತೆ ಕಾರ್ಯಕ್ರಮ. ಶಾಲೆಯ ವಿದ್ಯಾರ್ಥಿಗಳು ಹಣ್ಣು, ತರಕಾರಿ, ಸಿಹಿ ತಿಂಡಿಗಳು, ಜ್ಯೂಸ್ ಇತ್ಯಾದಿ ಪದಾರ್ಥಗಳನ್ನು ಮಾರಿ ಅದರಿಂದ ಸ್ವಲ್ಪ ಮಟ್ಟಿನ ಲಾಭ ಗಳಿಸಿದ್ದರು. ಮಕ್ಕಳ ಸಂತೆ ಆಯೋಜನೆ ಮಾಡಿ ಉದ್ದೇಶವೇನೆಂದರೆ ಗ್ರಾಹಕರಿಗೆ ಯಾವ ರೀತಿ ವ್ಯಾಪಾರ ಮಾಡಬೇಕು ಮತ್ತು ಮಾರಾಟ ಮಾಡಿದ ವಸ್ತುಗಳಿಂದ ಹೇಗೆ ಲಾಭ ಗಳಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಪ್ರಯತ್ನ. ಮಕ್ಕಳ ಸಂತೆಯಲ್ಲಿ ಸುಮಾರು 60 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ವಿದ್ಯಾರ್ಥಿಗಳು ವಸ್ತುಗಳನ್ನು ಮಾರಾಟ ಮಾಡಿ ಬಂದು 20ರಿಂದ 30 ರೂಪಾಯಿಗಳ ಲಾಭವನ್ನು ಪ್ರತಿ ವಿದ್ಯಾರ್ಥಿಯಿಂದ ಸಂಗ್ರಹಿಸಿ, ಇದರೊಟ್ಟಿಗೆ ನಮ್ಮ ಶಿಕ್ಷಕರು ನೀಡಿರುವ ಸ್ವಲ್ಪ ಸಹಾಯದ ಹಣವನ್ನು ನಗರದಲ್ಲಿರುವ ಅನಾಥಾಶ್ರಮಕ್ಕೆ ನಾವು ದೇಣಿಗೆ ನೀಡುತ್ತಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಕಮಲೇಶ್ವರಿ, ಪಾರ್ವತಮ್ಮ, ಹರ್ಷ್, ಪ್ರಭಾವತಿ, ವರಲಕ್ಷ್ಮಿ, ಜಯಶ್ರೀ, ಮಿಸ್ಬಾ, ದಿವ್ಯಾ, ಶಾಲಿನಿ, ಸುಷ್ಮಿತಾ, ಕಿಶೋರ್, ಇರ್ಫಾನ್ ಮತ್ತಿತರರು ಉಪಸ್ಥಿತರಿದ್ದರು.
ಅಂದರೆ ಸೇಲ್ಸ್ ಡೇನ ಹಮ್ಮಿಕೊಂಡಿದ್ವಿ. ಮತ್ತು ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಎಲ್ಲ ತರಕಾರಿ, ಹಣ್ಣು, ಸಿಹಿ ತಿಂಡಿಗಳನ್ನೆಲ್ಲ ವ್ಯಾಪಾರ ಮಾಡಿ ಎಲ್ಲ ಮಕ್ಕಳು 10, 20, 30, 50 ಆ ರೀತಿ ಲಾಭ ಗಳಿಸಿದ್ದಾರೆ. ಆ ಬಂದಂಥ ಹಣವನ್ನು ನಾವು ಇದೇ ನಗರದಲ್ಲಿರುವ ಕೋಲಾರ ಅನಾಥಾಶ್ರಮಕ್ಕೆ ನಾವು ಡೊನೇಟ್ ಮಾಡ್ತಾ ಇದ್ದೀವಿ ನಮ್ಮ ಶಾಲೆ ಕಡೆಯಿಂದ. ಮತ್ತು ನಮ್ಮ ಶಿಕ್ಷಕರು ಸ್ವಲ್ಪ ಅವರಿಗೆಲ್ಲ ಸಹಾಯ ಮಾಡಿ ನಾವು ಸಹಾಯಧನವನ್ನು ನೀಡ್ತಾ ಇದ್ವಿ. ಆ ಉದ್ದೇಶಕ್ಕೋಸ್ಕರ ನಾವು ಈ ದಿನ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ನಮ್ಮ ಗುಪ್ತಾಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಕೋಲಾರ ಇಲ್ಲಿ ನಾವು ಹಮ್ಮಿಕೊಂಡಿದ್ವಿ. ತುಂಬ ವಿಜೃಂಭಣೆಯಿಂದ ಮಕ್ಕಳು ವ್ಯಾಪಾರದ ಬಗ್ಗೆ, ಲಾಭದ ಬಗ್ಗೆ, ನಷ್ಟದ ಬಗ್ಗೆ ಅವ್ರಿಗೆ ಅರಿವಾಯಿತು. ಹಾಗಾಗಿ ನಮಗೆಲ್ಲ ಖುಷಿ ತಂದ ವಿಷಯವಾಗಿದೆ.
ಎಷ್ಟನೇ ತಾರೀಕು ಡೊನೇಟ್ ಮಾಡ್ತೀರಾ ಮೇಡಮ್?
ಸರ್, ಜನವರಿ 26 ರಿಪಬ್ಲಿಕ್ ಡೇ ದಿನ ಹೋಗೋಣ ಅಂತ ಎಲ್ಲ ಪ್ಲಾನ್ ಮಾಡಿದ್ದೀವಿ. ಆ ದಿನ ನಾವು ಅನಾಥಾಶ್ರಮಕ್ಕೆ ನಮ್ಮ ಕೈಲಾದ, ನಮ್ಮ ಶಾಲೆ ಕಡೆಯಿಂದ ಕೈಲಾದ ಸಹಾಯವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮಕ್ಕಳದೇ ದುಡ್ಡು ಕೊಡ್ತೀರಲ್ಲ, ನಿಮ್ಮಿಂದ ಸಹಾಯ ಮಾಡ್ತೀರಾ?
ಮಕ್ಕಳ ನಾವು ಇಂತಿಷ್ಟು ಅಂತ ಹೇಳಿಲ್ಲ, ಅವರ ಪ್ರೀತಿಯಿಂದ ಅವ್ರು ಏನಾದರೂ ಕೊಡ್ಬೋದು. ಮತ್ತು ಶಿಕ್ಷಕರು ಸಹ ಸ್ವಲ್ಪ ಸಹಾಯ ಮಾಡಲು ಇಚ್ಛಿಸಿದ್ದೀವಿ ಸರ್. ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದಲೂ, ಆಡಳಿತ ಮಂಡಳಿ, ಶಿಕ್ಷಕರಿಂದಲೂ ಸಹ ಸಹಾಯ ಹಸ್ತವನ್ನು ನೀಡಲು.
ಬೇರೆ ಯಾರಾದರೂ ಸಹಾಯ ಮಾಡಿದ್ರು ಡೊನೇಟ್ ಮಾಡ್ತೀರಾ ನೀವು?
ಬೇರೆ ಯಾರ್ಯಾರು ಸಹಾಯ ಮಾಡಿದ್ರು ಆ ಹಣವನ್ನು ನಾವು ನಮ್ಮ ಶಾಲಾ ಕಡೆಯಿಂದ ಮತ್ತು ಎಲ್ಲರಿಗೂ ಸಹಾಯ ಆಗುವ ಉದ್ದೇಶದಿಂದ ನಾವು ಅವರಿಗೆ ಸಹಾಯ ಹಸ್ತವನ್ನು ನೀಡೋಕ್ಕೆ ನಿರ್ಧರಿಸಿದ್ವಿ sir.
Thank you madam.
We call it very sweetly as a GIS. We are a GIS family, and I don't tell that I did it, but we did it with the help of teachers and especially the children with a lot of responsibilities. This food carnival come market mela, that is together as a sales day we have done it today. We have given all the responsibilities to the children. The idea behind this doing is that we have covered all the subjects in this. So for example, English communication with the customers and mathematics, that is how to count money, how to gain profit from principal amount, profit amount, and science, like what is that, that people are telling, children were telling to the customers like what are the benefits you have when you buy this vegetable and you eat organic food and all. So all the subjects were covered in this. So social studies also, when children were explaining to the customers like how do we grow things and all, and how it comes, and even the social distancing we were maintaining today. Children all contributed very well with wearing gloves and headgears and masks and all. So we have done it, but this is for a good cause, and all this money is going to go for the charity work, that is to the destitute children on the orphanage. On the Republic Day, we are going to go as staff members to the orphanage and we are going to donate this money. Thank you.
Thank.